ಮಳೆ ಬೆಳೆಗಳಿಂದ ಸೌಖ್ಯದಿಂದಿರುವುದು ಮತ್ತೇನ್ ಪ್ರಭು? ಸೈನಾದಿ ಮಾಡ್ಕೊಂಡು ಶಕುನಿ ಹೋಗಕ್ಕೆ
ಯಾರು ಸೌಖ್ಯವಾಗಿರೋದು?
ಮಳೆ ಬೆಳೆಗಳಿಂದ ಸೌಖ್ಯದಿಂದಿರುವುದು ಮತ್ತೇನ್ ಪ್ರಭು?
ನಾಟಕ ಕೇಳ್ಕೊಂಡ್ ಕರ ಕಾಲ್ ತುಳಿತು.
ದುರ್ಯೋಧನ ಸಂಧಿಗಾಗಿ ನಮ್ಮ ಮಾತಕ್ಕೆ ಒಪ್ಪಿಕೊಂಡು ಈಗ ನೀನು ಕೆಟ್ಟೆ. ಅಳಬೇಡಿ ಅನ್ನ ಸಹೋದರರೇ, ದುರುಳ ದುರ್ಯೋಧರರೇ. ದುರ್ಯೋಧನ ಸೈನಾದಿ ಮಾಡ್ಕೊಂಡು
ಬೈಲಿ ಅಪ್ಪಿ, ಬರ ಬರ.
ಬರ
2 ಗಂಟೆಗೆ ದುರ್ಯೋಧನ ಬರೋಕ್ಕೆ ಶಕುನಿ ಸೈನಾದಿ ಮಾಡ್ಕೊಂಡು ಗದೆ ತಿರುವಿ ಮೀಸೆ
ಎರಡು ಕ್ವಾರ್ಟರ್ ಹಾಕಿದ್ರೆ ಮನಿಕೊಂಡ್ಬಿಡೋದು ಅಷ್ಟೊತ್ತಿಗೆ.
ಏಯ್ ನಾಳೆ ನೋಡು,
ಬಿಟ್ರೆ
ಹ್ಮ್.
ಏನ್ ಬೇಡ ನೀನು.
ಅಳಬೇಡಿಯನ್ನ ಸಹೋದರರೇ ಉಳಿದಿರುವ ತನಕ ದುರ್ಯೋಧನ ಸಂಧಿಗಾಗಿ ನಮ್ಮ ಮಾತಕ್ಕೆ ಒಪ್ಪಿಕೊಂಡು ಈಗ ನೀನು ಕೆಟ್ಟೆ.
ಓರಿ ಎಂತೆಂತ ಓರಿ ಮೇಸೂರು ಗೊತ್ತಾ? ಅವ್ರ ಗೌಡ್ರು ಸತ್ತೋದ್ರು, ಹೋಯ್ತು ಅವಾಗ ಬೆಲೆ.
ಆ ಕಾಲದವ್ರನ್ನ ಏನ್ ಮಾಡಕ್ಕಾಗಲ್ಲ
ಈಗ ಸತ್ತೋದ್ರು
ಅಳಬೇಡಿಯನ್ನ
ಬರೋಣ ನಾವು.
ಅಣ್ಣ, ಸತ್ತೋದ್ರು.
ಸಹೋದರರೇ ಉಳಿದು
ಅವ್ರು ಸತ್ತೋದ್ಮೇಲೆ ಹೊಂಟೋಯ್ತು.
ದುರ್ಯೋಧನ ಆಡ್ಬಿಡ್ತ್ಬಿಟ್ಟು ಭುಜಬಲ ಸೌರದಿ ಮೆರೆಯುವನೊಳಗೆ ಸಮಣ್ಣರು ಹರಿಕರೆ ತಾತನೆ ಕಳತಿ ಮುದ್ದದಲ್ಲೂ ಅವತ್ತು 5,000 ಇವತ್ತು 15,000 ಹುಡುಗಿ ಬರಲ್ಲ. ಕತ್ತಿ ಎಳ್ದು ಬಿಟ್ಬಿಟ್ರೆ ದುರ್ಯೋಧನ ಹೆಂಗ ಭುಜಬಲ ಸೌರದಿ ಮೆರೆಯುವನನಿಗೆ ಸಮಣ್ಣರು ಹರಿಕರೆ ತಾತನೆ ಕಳತಿ ಮುದದಳು ಗಡಗಡನೆ ನಡಗಿಸಿ ಪಿಡಿದು ಕಡೆಯುವನೇ ಸಾರಿ ಭುಜಬಲ ಪರಾಕ್ರಮ ತೋರಿ ಹಟ್ಟು ಮಾಡಿ ಜಯಿಸುವೆ ಬೆಂಬಲ ಎನಗಿದೆ.
ಏ ತಿಗಾ ಮುಚ್ಚೇನ್ ಬೇರೆ ಹೇಳಲಿ, ಅದ್ನೇ ಹೇಳ್ತಾವನಲ್ಲಿ.
ಅವತ್ತು 5,000 ಇವತ್ತು 15,000 ಸೈನಾದಿ ಮಾಡ್ಕೊಂಡು ಶಕುನಿ ಕೂಗಕ್ಕೆ ದುರ್ಯೋಧನ ಹತ್ರ ಭೀಮನ ಹತ್ರ ಕೈ ಕಟ್ಟಿ ದುರ್ಯೋಧನ ಸಂಧಿಗಾಗಿ ನಮ್ಮ ಮಾತೃಕೆ ಒಪ್ಪಿಕೊಂಡೆವು. ಈಗ ನೀನು ಕೆಟ್ಟೆ. ಅಳಬೇಡಿಯನ್ನ ಸಹೋದರರೇ ಉಳಿದಿರುವ ತಲಕ ಅಳಬೇಡಿ. ದುರ್ಯೋಧನ ಸಂಧಿಗಾಗಿ ನಮ್ಮ ಮಾತೃಕೆ ಒಪ್ಪಿಕೊಂಡೆವು. ಈಗ ನೀನು ಕೆಟ್ಟೆ.